ಹಲೋ ಹಲೋ ಎಕ್ಕೋ ಎಕ್ಕೋ ತೆಗಿ ಮಾಮ, ಎಕ್ಕೋ ಏನು ಕೇಳಿಸೋದಿಲ್ಲ, ಎಕ್ಕೋ ಪೂರಾ ತೆಗೆದು ಬಿಡ. ಹಾ, ಎಲ್ಲೆಲ್ಲಿದ್ರು ಏನಾಕತಿ? ಹಿಂಬರಿಕಿ ಮುಂಬರಿಕಿ, ಹಾ ಎಲ್ಲ ಕಡೆ ಒಂದು ಸ್ವಲ್ಪ ಆ ಕಡೆನ ದಂಡಿಗೆ ಹಂಗ ಹೋಗಿ ಮುಂದೆ ಹೋಗ್ಲ ಮಾಮ. ಏ ಅನಾಹುತ ಆತ ಹೇಳದ. ಆಕಾರ ಆರಾಮ್ರಿ? ಚಿಗವ ಆರಾಮ? ನಿನಗ ಬೇ ಚಿಗವ ನಾವ ಇಲ್ಲಿ ಎಲ್ಲೆಲ್ಲಿ ಇದ್ರು ಮಮ್ಮ ಬರ್ಯ? ಟವರ್ ಮ್ಯಾಗ, ಬಂಗ್ಲೆದಾಗ, ಅಲ್ಲಿ ಮ್ಯಾಲ ಅಟ ಹಿಂದಿರಪ್ಪ ಕೆಳಕೊಂಡ್ ತೆಳಗ್ ಬಿದ್ರು ಅಪ್ಪ. ಏ ನೀ ತೆಳಗ್ ಕೈ ಹಾಕ ಒಳಗ, ಅಲ್ಲಿ ನೀ ಎಲ್ಲಿ ಕೈ ಹಾಕತಿ? ಒಳಗ್ ಕೈ ಹಾಕ. ಏ ಆ ಅಲ್ಲಿ ಕೈ ಹಾಕ ಒಳಗ ತಂಡ್ಯಾಗ. ಏನು ನನಗೆ ಏನು ನೆನಪು ಬತ್ತಂದ್ರ, ಮೈಂದ ಒಂದು ಕಾರ್ಯಕ್ರಮದಾಗ ಹಿಂಗ ಮಂದಿ ಮನಿ ಮೇಲೆ ಕೂತಿರೋ ಒಂದು ಹತ್ತು ಹನ್ನೆರಡು ಹುಡುಗರ ಡ್ಯಾನ್ಸರ್ ಬಾಯಿ ಬಂದ ಬಳಕ ಹಿಂಗೆ ಮಾಡ್ಕೋತ ಮಾಡ್ಕೋತ ಟಾಕಿ ಎಲ್ಲ ಕೆಡ್ಕೊಂಡ್ ತೆಳಗ್ ಬಿದ್ರಪ್ಪ. ಆ ಮನಿ ಮುದುಕಿ ನನ್ನ ಹೆಸರಲ್ಲೇ ಶರಾಪ ಚಾಲೂ ಮಾಡಿ ಈ ಪಿಸರ್ ಬರಲ್ಲ ಹಿಂಗಾತ. ನಾ ಏನು ಮಾಡಿ ಏನ ಹಂಗ ಏನಾರ ಗದ್ದಲ ಮಾಡಿ ನಮಗೆ ಎಲ್ಲಾರು ಬೆ- ಏ ಇಲ್ಲ ಏ ಮಮ್ಮ ಬರ್ರಿ ಏ ಅಲ್ಲಿ ಬಿಡಪ್ಪ ದಗದ ಅರ್ಧಕ್ಕರ್ಧ ಮ್ಯಾಳ ಈ ಜ್ಯೋತಿ ನೋಡಾಕ ಅಲ್ಲ. ಆ ಬರಬ್ಬರಿ ಮುಟ್ಕೊಂಡ್ ಹೇಳ್ರಿ, ಯಾರು ನೋಡಾಕ ಬಂದಿರಿ ನೀವು? ಆ ಇಲ್ಲಿ ಎಲ್ಲ ಕಲಾವಿದ್ರು ಬಂದಾರ ಮಮ್ಮ ಬರ್ರ. ಏ ನಿಲ್ ನಿಲ್ಲ, ನಾ ಒಂದೇ ನಿಮಿಷ ಬೈನ್ ತಡಿ. ಏ ಬ್ಯಾಡಗಪ್ಪ. ಹಾ ಹಾ ಬಿಡಣ್ಣ, ಬಿಡ ಬಿಡ, ಮತ್ತೆ ಚಾಲು ಮಾಡ್ತಾರು. ಸ್ವಲ್ಪ ಸೈಲೆಂಟ್ ಆದ್ರೆ ಒಂದು ನಿಮಿಷ ಮಾತಾಡ್ತಾನ, ಮಾತಾಡಿ ಕೂತು ಬಿಡ್ತಾನ ಹಂಗ. ಹಾ ಮತ್ತೆ ನೀವು ಗಲ್ ಗಲ್ ಮಾಡ್ರಿ, ಏನು ಕೇಳ್ಸಂಗಿಲ್ಲ. ಆರಾಮ? ಸೊ ಇಟ್ಟು ಮಂದಿ ನೋಡಿ ನನಗೆ ಏನು ಅನ್ಸತೈತೆ ಅಂದ್ರೆ, ನಿಲ್ಲ ಮಾಮ, ನೀ ಅನ್ಸಾಕ್ ಹೋಗ್ಬೇಡ ಹಂಗ.
ಜಗತ್ ಸ್ವಾಮಿಗಳು ನಾವು ಸರಿ. ಹಾಂ ಹವಾ ಹೊಂಟೈತೇನ್ರಿ? ಇಲ್ಲಿ ಮಾತಾಡ್ದಾಗ ಪುಚ್ಚಕ್ಕನಲ್ಲಿ ಅಂಜಿಕೆ ಬರತೈತೆ ನನಗೆ. ಹಂಗೆ ಅಂಜಿಸ್ಬೇಡ ಮಮ್ಮ. ಸೊ ಇಟ್ಟು ಮಂದಿನೆಲ್ಲ ನೋಡಿ ನನಗೆ ಏನು ಅನ್ಸತ್ತೈತಂದ್ರೆ, ಒಬ್ರು ಅಳಿಗಾಡಬಾರ್ದ ಕಾರ್ಯಕ್ರಮ ಮುಗಿಯೋ ಮಟ್ಟ. ಯಾರು ಗೈಚ್ಕೊಂಡಿರ್ತೀರಿ ಅಕ್ಕಾಗೋರಿ ಒಂದೊಂದು ತುಲಿ ಬಂಗಾರ ಕಮಿಟಿ ಇರತ್ತಿಂದ ಐತ್ರಿ, ಅವ್ರ ಕಡೆ ಎಸ್ಕೋರಿ ಮತ್ತು ನನ್ನ ಕಡೆ ಕೇಳಿರಿ. ಸೊ ಹಿಂಗೆ ಕಾರ್ಯಕ್ರಮ ಒಂದೊಂದು ಕಡೆ ಏನಾಕತಿ, ಸಿಕ್ಕಾಪಟ್ಟಿ ಮ್ಯಾಲ ಇರ್ತೈತಿ, ಒಂದು ತಾಸು ಎರಡು ತಾಸು ಆಮೇಲೆ ಹಿಂಗೆ ಲಗಾ ಒಗಿತಾರ. ನೀವೆಲ್ಲ ಲಗಾ ಒಗದ್ರಿ ನಾವು ಕಲಾವಿದ್ರ ಡಬ್ಬ ಬೀಳೋದಾಕತಿ ಇಲ್ಲಿ. ಸೊ ಹಂಗೆ ಮಾಡಬೇಡ್ರಿ. ಇದೇನು ಹುರುಪ್ ಐತಿ, ಕಾರ್ಯಕ್ರಮ ಮುಗಿಯೋ ಮಟ್ಟ ಹಿಂಗೆ ಹುರುಪ್ ಇರ್ಬೇಕಾ ಮೊಮ್ಮಗೋರ್ಯ? ಹಾಂ, ಯಾಕಪ್ಪ ಅಂದ್ರೆ ನಿಮ್ಮ ಸಂಬಂಧ ಇಬ್ರು ಡ್ಯಾನ್ಸರ್ ಕರಿಸೈತಿ, ಒಬ್ಬಕ್ಕೆ ಹೋದ್ವಾಗ ಒಬ್ಬಕ್ಕೆ ರೆಡಿ ಆಗ್ತಾಳೆ. ಹಾಂ, ಸಾಯಿಲ್ ಹೊಕ್ಕಿಲ್ಲ ಡ್ಯಾನ್ಸರ್ ಅವಳು, ನಾ ಅಲ್ಲ ಡ್ಯಾನ್ಸರ್. ನನ್ನ ನೋಡಿ ಇಟ್ಟು ಕೂಗುಡ್ಯಾಕೆ ಯಾಕೆ ಬಂದ್ರೆ ಏನು ಮಾಡೀನಿ? ಸೊ ಇಬ್ಬಿಬ್ರು ಡ್ಯಾನ್ಸರ, ಜ್ಯೋತಿ ಬಂದಾಳು, ಪರಸು ಅಣ್ಣ ಬಂದಾನು, ವೀರು ಬಂದಾನು. ಆಮೇಲೆ ಏ ನೋಡ್ರಿ ಅಲ್ಲಿ ಹಿಂಗ್ಯಾಕೆ ಮಾಡತ್ತೀರಿ? ಚಪಾತಿ ಮಾರ್ಯಕ್ಕೆ ಬಂದಾಳು. ಆ ಎಲ್ಲರೂ ಬಂದಾರ ಇವತ್ತ. ಸೊ ಜಾನಪದ ಹಾಡ, ಡ್ಯಾನ್ಸ, ಲಪ್ಪಂಗ ರಾಜನಲ್ಲೇ ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ನೋಡ್ರಿ ಮಮ್ಮಗೂರ. ನಾನು ಕಾರ್ಯಕ್ರಮ ಮಟ್ಟ ಕೂತು ನೋಡ್ತನು. ಸೊ ಡೈಲಾಗ್ಗಳು ಅವ ಇವ ಬ್ಯಾಡ, ಯಾಕಪ್ಪ ಅಂದ್ರೆ
R C B R C B.
ಹಾಂ ಹಾಂ ಎಣ್ಣೆ ಮೇಲೆ ಎಣ್ಣೆ ಕೊಂಡ್ರಿ ಅಪ್ಪ ನೀ ಎಲ್ಲಾರು ಚಪ್ಪಲಿ ಬಡಿಸಿ ನಾನು ಏನು ಹೆಣ್ಮಕ್ಳು ಕೂತಾರ ಇಲ್ಲಿ ದೊಡ್ಡ ವೇದಿಕೆ ಮೇಲೆ ಇಂಥ ಎಲ್ಲ ಏನಾರು ಹೇಳಿ ಅಂದ್ರೆ ಕಮಿಟಿ ಅವ್ರು ಎಲ್ಲಾರು ಎದ್ದು ಬಡ್ದಾರ ಬ್ಯಾಡಪ್ಪ. ಯಾಕಂದ್ರೆ ಹಾಂ ನಾಲ್ಕ ನಾಲ್ಕ ಎಂಟು ಅದನ್ನೂ ಅದ. ಯಾಕಂದ್ರೆ ಬಾಯಿ ಸುದ್ದಿಲ್ಲ ಮಮ್ಮ ಗುರ್ಯ ನಂದ. ಸೌಂಡ ಅಣ್ಣ ಸೌಂಡ್ ಇಡೋಣ ಏನು ಕೇಳಿಸ್ವಾದತ್ತ ಅವ್ರಿಗೆ. Hello hello okay. So ಪೈಲಾಕ ಹೇಳಿಬಿಡ್ತೇನೆ ನಾನು. ನನ್ನ ಯಾವ್ಯಾವ ಡೈಲಾಗ್ಗಳು ನೀವು ಕೇಳಿರಿ ಇನ್ಸ್ಟಾಗ್ರಾಮ್ದಾಗ, ಅವು ಇನ್ಸ್ಟಾಗ್ರಾಮ್ದಾಗ ಕೇಳಿಬಿಡ್ರಿ. ಯಾಕಂದ್ರೆ ಸರಿ ಡೈಲಾಗ್ ಇಲ್ಲವ ಅವು, ಅಲ್ಲೇ ಕೇಳಿ ಅಲ್ಲೇ ಬಿಡುದ. ಇನ್ನು R C B dialogue ಹೇಳಂದ್ರೆ ಹೇಳ್ತನು. ಆಮೇಲೆ ಮತ್ತೆ ಯಾವಾರ ಚಲೋ ಅಂತ ಡೈಲಾಗ್ ಹೇಳ್ತೀನಿ ಕರೆ, ಅಂಥ ಡೈಲಾಗ್ ಹೇಳೋದು ಬೇಡ. ಯಾಕಪ್ಪ ಅಂದ್ರೆ ನನಗೆ ಎಲ್ಲರ ಜೋಡಿ ಮಾತಾಡಕ್ಕೆ ಒಂದು ಮಜಾ ಬ್ಯಾರೆ. ಈ ಸಣ್ಣ ಸಣ್ಣ ಹುಡುಗರು ಮಾತಾಡಕ್ಕೆ ಅಂಜಿಕೆ ಬರ್ತೈತೆ ನನಗೆ. ಯಾಕಂದ್ರೆ ನಮ್ಮ ಹುಡುಗರು ಸುದ್ದಿಲ್ಲ, ಏನಾರ ಅಂದ್ರೆ ಏನಾರ ವಾಪಸ್ ಅಂತಾವ ಅಸಹ್ಯ ದಗದು. ನನಗೆ ಭಾಳಷ್ಟು ಕಡೆ ಅನುಭವ ಆಗೈತಿ. ಯಾ ಏನು ಅನುಭವ ಆಗೈತಿ ಅಂದ್ರೆ, ಇಂಥದ್ದು ಜಾತ್ರೆಯಾಗ ಒಂದು ಊರಾಗ ಕರ್ಸಿರ್ ನನ್ನ, ದೊಡ್ಡ ಕಾರ್ಯಕ್ರಮ, ದೊಡ್ಡ ಸಿಕ್ಕಾಪಟ್ಟಿ ಮಂದಿ, ಕಾರ್ ಗಾಡ್ಯಾಗ ಬನ್ನಿ ಗುಟ್ಕ ನೀನು ಚಟಾಯ ಹಿಂಗೇನು ಹೊರಗೆ ಚಂಡ್ ಹಾಕಿನಿ, ಈಟ ಈಟ ಇದ್ದ ಹುಡುಗ. ಏ ಲಪ್ಪಂಗ ರಾಜ ಸುಳಿ ಮಗ ಬಂದಾನ ಬರ್ರಿ.
ಹಾ, ಇದೇ ಊರಿಗೆ ಬಂದ ಪೆಟ್ಟಿಗೆ ಸುಳಿ ಮಗ ಅಂದಪ್ಪ ಅವ. ಈ ಚಲೋ ಅವನೇನು ಜೋಡಿ ಜಗಳಾಡ್ದ ಅವನ ಜೋಡೆ. ಹಿಂಗೆ ನಮಗೆ ಅಂಜಿಗೆ ಬರ್ತಾವ. ಆದ್ರೆ ಎಲ್ಲಕ್ಕಿಂತ ಜಾಸ್ತಿ ನನ್ನ ವಿಡಿಯೋ ನೋಡೋದ ಸಣ್ಣ ಸಣ್ಣ ಹುಡುಗರ ಸಾಯಿಲ್ ಹೋಗ್ತಿರಲ್ಲಪ್ಪ. ಎಷ್ಟು ಡ್ಯಾನ್ಸ್ ಅದು ಈಗ, ಎಷ್ಟು ಲಘು ಹೇಳ್ತಾ ನೋಡಿ ಯಾಡತ್ತ ಎನ್ಸ್ಕೋತ ಕೂತೇನ ಯಾಡ್ರ ಮೈಗಿ ಗೊತ್ತದಲ್ಲ. ಹಾಂ, ಅದನ್ನೂ ಹೇಳಿಬಿಡ್ತೇನೆ ಮಾಮ ನೋಡ ಎಷ್ಟು ಬರಿಗಿಟ್ಟು ಏಯ್. ಸೊ ಈಗ ಡ್ಯಾನ್ಸರ್ಗಳ ಈ ಸಿಂಗರ್ ಬಾಯಿಗಳ ಬಂದ್ ಬಂದ ನಿಮ್ಗಟ್ಟು ಹಿಂಗೆ ಕೈ ಮಾಡ್ತಾರೆ, ಹಿಂಗೆ ಹಿಂಗೆ ಮಾಡ್ತಾರ. ನೀವು ಅದನ್ನ ತಲೆಯಾಗ ಇಟ್ಕೊಂಡು ಕೌಂದಿ ಹರಿದಿರಿ. ಎಲ್ಲಿ ಯಾಕಪ್ಪ ಅಂದ್ರೆ ಅವ್ರ ದಿವಸ ಒಂದು ಸ್ಟೇಜ, ದಿವಸ ಒಂದು ಊರ, ಕಲಾವಿದರ ಲಕ್ಷಣ ಅದ, ಅಭಿಮಾನಿಗಳನ್ನ ಸೆಳೆಯೋದ. ಒಬ್ಬೊಬ್ರು ತಲೆಗೆ ಏರ್ಸ್ಕೊಂಡು ಬಿಡ್ತಾರೆ, ನನ್ನ ಕೈ ಮಾಡ್ಯಾಳಕ್ಕೆ, ನನ್ನ ನೋಡ್ಯಾಳಕ್ಕೆ, ನಿನ್ನ ನೋಡಿಲ್ಲ ಅಕ್ಕಿ, ಮತ್ತೆ ನಾಳೆ ಮತ್ತೊಂದು ಸ್ಟೇಜ ಮತ್ತೊಂದು ಊರ, ನೀವು ತಲೆ ಕೆಡ್ಸ್ಕೊಬ್ಯಾಡ ಅಂತ ಹೇಳತ್ತನ. ಆಗಾವ ಹೇಳತ್ತನ ಮತ್ತೆ. ಯಾಕಪ್ಪ ಅಂದ್ರೆ ಅವ್ರು ನೋಡಿ ಚಕ ಚಕ ಯಾಕೆ ಮಿಂಚ್ತಾರಂದ್ರೆ ಮೇಕಪ್ ಮಾಡ್ಕೊಂಡು ಬಂದಾರ. ನಾನಾ ಪರ್ಸುವನ್ನ ಇರು ಜಮಖಂಡಿ ನಾವು ಗಂಡಸರು ಸಂಡಾಚರಿಗೆ ನೀರು ಗೊಚ್ಕೊಂಡು ಇಲ್ಲೇ ಬಂದವು ಸೀದಾ. ಅವ್ರ ಹೆಣ್ಮಕ್ಳು ಮೂರು ಕೈ ಬಡ್ಕೊಂಡು ಬಂದಿರ್ತಾರು. ನಮ್ಮ ಸೌಂಡ್ ಮಾಮ ಒಳ್ಳೆ ಬರ್ಗೆಟ್ಟ ಇಂಥ ಲೈಟ್ ಬಿಟ್ಟಿರ್ತಾನ ಅವ್ರಿಗೆ. ಅವು ಚಕ ಚಕ ಮಿಂಚ್ತಾವ. ಬೆಳಿಗ್ಗೆ ಐದು ಗಂಟೆಗೆ ನೋಡ್ರಿ ಓಡಾಡ್ತೀರಿ ಅವ್ರನ್ನ. ಸೊ ಎಲ್ಲ ಚೈನಾ ಕಂಪನಿ ಜಗತ್ ನಡ್ದೈತಿ ಮಾಮ ಊರ. ಏನೋ ಕಾರ್ಯಕ್ರಮ ಭಾಳ ಐತಿ. ಪರ್ಸುವನ್ನ ಹಾಡ ಹಾಡಿದ ನಡು ಊರಾಗ. ಏ ಹಾಡ್ಯಾನತ್ತಲ್ಲ ಮಾಮ, ಹಾಡಿಲ್ಲ? ಏ ನೀ ಎಲ್ಲಿ ಹೋಗಿದ್ದ ಮಾಮ ನೀ? ಹಾಡ್ಯಾನತ್ತ. ಹಾ, ಇನ್ನು ಜಾನಪದ ಹಾಡುಗಳ ಈರು ಜಮಖಂಡಿ ಅದಾನು. ಇನ್ನು ಜಾನಪದ ಹಾಡುಗಳು ಭಾಳ ಅದಾವು. ಸೊ ನಮ್ಮ ಕಡೆ ಜಾನಪದ ಕ್ರೇಜ್ ಯಾವ ಲೆವೆಲ್ಗೆ ಐತಿ ಅಂದ್ರೆ ನಮಗೊಂದು ಏನು ಖುಷಿ ಅನ್ಸತ್ತಂದ್ರೆ ಇವತ್ತು ನಮ್ಮ ಸಿನಿಮಾ ಲೆವೆಲ್ಗೆ ನಮ್ಮ ಜಾನಪದ ಕಲಾವಿದರೆಲ್ಲ ಹೋಗ್ಯಾರ, ಅದೊಂದು ಖುಷಿ ಅನಿಸತ್ತೆ ಮಮ್ಮಗೋರ. ನಾವು ಒಂದು ಸ್ವಲ್ಪ ಸಣ್ಣ ಪುಟ್ಟ ಹೆಸರು ಮಾಡಿ ಬೆಂಗಳೂರು ತನಕ ಪರಿಚಯ ಆಗಿ ಅಂದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮಮ್ಮಗೋರ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನ ಜ್ಯೋತಿ ಬರ್ತಾಳೋ, ಜ್ಯೋತಿ ನೀ ಏನು ಬೆಳಿಗ್ಗಿದಿಲ್ಲ ಆತು, ಇನ್ನು ಮತ್ತೆ ಬರ್ತಾಳೆ ಅಕ್ಕು. ಇನ್ನ ಕಾರ್ಯಕ್ರಮ ಗಚ್ಚ ಐತಿ. ಯಾ ಡೈಲಾಗ್ ಹೇಳಿ ಮಮ್ಮಗೋಡ್ರ? ಆ R C B Don. ಅದಕ್ಕಿಂತ ಪೈಲ R C B Don part ಟೂದಾಗ ಒಂದು ನಾಲ್ಕು ಲೈನ್ ಹಾಡೀನಿ, ಹರಿದೈತಿ ಪ್ಯಾಂಟ್ ಅಂತೇಳಿ. ಅದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡಿ ಬಿಡ್ತಾನೆ. ಹಾಡ್ಲೆ ಬಾ, ಎದ್ದು ಬಾರ ಯವ್ವ. ನಿನಗೇನು ಹತ್ತೈತಿ, ಜಗತ್ತಿಗೇನು ಹತ್ತೈತಿ?
ಎಲ್ಲರೂ ಆರಾಮದಿರಿ? ಊಟ ಮಾಡಿ ಬಂದಿರಿ? ಎಲ್ಲ ಅಕ್ಕಗಳು ಆರಾಮದಿರಿ? ಎಲ್ಲ ನಮ್ಮ ಅಣ್ಣಗಳು ಆರಾಮದಿರಲ್ಲ?
ನೀನು ಮತ್ತೆ ನೈಂಟಿ ನೈಂಟಿ ಕುಡಿಯಾಕ ಹೋಗ್ಕಾವ ನಮ್ಮ ಹುಡುಗರೇನು.
ಹೋಲ್ ಬಿಡು, ಈಗೇನು ನೀ ಇಲೆಕ್ಷನ್ ಕೂತಿರ್ಲಿಲ್ಲ, ಆರಾಮದಿರಿ, ಊಟ ಆತೇನಂತೇಳಿ.
ಹಲೋ ಎಕ್ಸ್ಕ್ಯೂಸ್ ಮೀ, ನೀವೆಲ್ಲ ಮಾತಾಡ್ಸಿದ್ರಿ ನಮ್ಮ ಹುಡುಗರ್ಗ ನಮ್ಮ ಅಂಟಿಗಳಿಗೆಲ್ಲ ನಾ ಮಾತಾಡ್ಸೋದ್ ಬೇಡ.
ಆ ಚಿಗೋ ಮಾತಾಡ್ರಿಕಿನ ವೈರಿ ಮನಿಗೆ ವೈರಿ ವೈರಿಕಿನ ಮನಿಗೆ ವೈರತ್ ಅವ್ವ ನಾ ವೈಲ್ಯ.
ಇಡೀ ಊರ ನಂದೈತಿ, ಹೌದಿಲ್ರಿ?
ಸೊ ಒಂದು ನಾಲ್ಕು ಲೈನ್ R C B ಡಾನ್ದಾಗಿಂದ ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡಿ ಬಿಡ್ತೀನಿ ಮಾಮ.
ಇಲ್ಲ.
ಏನಕ್ಕೇನಾರ ಬರ್ದೀನಿ, ಸಿಕ್ಕಾಪಟ್ಟಿ ವೈರಲ್ ಆತು. ಹಾಡು ಬೈ ಹಾಡು.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕೋಗೋ ಕಾಕ ಕರ್ದಂಟ, ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೇಲಿ ಕಾಲ್ ಮೈರಿ. ಏನ್ ಅರ್ಥ ಐತಿ ಇದಕ್ಕೆ? ಹುಚ್ಚರ್ದಾಗದ ನಾವು ಹಾಡ್ದು ಹಂಗ ಏನ್ ಕೆನಾರ ಆತು. ಇದಕ್ಕ ಮೀಡಿಯಾ ಅಂತಾರ ಮಾಮ ಗೊರ್ರ. ಮೊಬೈಲ ಮೊಬೈಲ ಮೊಬೈಲ
ರಾಜನ ಹೋಗ್ಲಾ?
ಅದೊಂದು ಜಾನಪದ ಹಾಡ ಹಾಡ್ನು ಒಂದು ಆ ಟ್ರ್ಯಾಕ್ ತೆಗಿ. ಸೊ ಮೊಬೈಲ್ ಮೊಬೈಲ್ ಯಾಕೆ ಹೇಳತ್ತನಂದ್ರ, ಇನ್ಸ್ಟಾಗ್ರಾಮ್ I D ಯಾರ್ಯಾರ ಕಡೆ ಐತಿ? ಅಕ್ಕಗಳು ನಿಮ್ಮ ಕಡೆ ಇಲ್ರಿ? ಏ ಈಗ ಹೆಣ್ಮಕ್ಳ ಕಡೆನೂ ಇಟ್ಟಿಟ್ಟು ಮೊಬೈಲ ಅಟ್ಟ ಅವರು ಕುಕ್ಕರ್ನ್ಯಾಗ ಅನ್ನ ಹಾಕಿ ನಾನು ನಂದಿನಿ ಅವರು ಚಾಲು ಮಾಡ್ಯಾರ ಮನ್ಯಾಗ. ಈಗ ಏನು ಹೇಳಾಕ ಬರ್ದಿಲ್ಲ, ಅದು ಅವ್ರಿಗೂ ಇಪ್ಪತ್ತು ಮೂವತ್ತು ಫಾಲೋವರ್ಸ್ ಇರ್ತಾರು. ಮಾಡ್ರಕ್ಕ ಏನು ಏನಿಲ್ರಿ, ಜಗತ್ತ ಹಂಗೈತಿ, ಏನು ಮಾಡಾಕ ಬರ್ದಿಲ್ಲ. ಇನ್ನು ಸಣ್ಣ ಸಣ್ಣ ಹುಡುಗರ ಕಡೆ ನಮ್ಮ ಕಡೆ ಇನ್ಸ್ಟಾಗ್ರಾಮ್ ಯಾವ ಲೆವೆಲ್ಗೆ ಬರಿಗೆಟ್ಟೈತೆ ಅಂದ್ರೆ, ಇಷ್ಟಿಷ್ಟು ಹುಡುಗರ ಹ್ಯಾಂಗ ಹೆಂಗೆ ಹೆಸರು ಇಟ್ಟಾರ ನೀವು ಇನ್ಸ್ಟಾಗ್ರಾಮ್ I D ಹೆಸರು ಕೇಳಿ ನಗತ್ತೀರಿ ನೀವು. ನಾವು ಮೋನ್ಯಾಗ ಇಟ್ಟು ಮೂರು ಹುಡುಗರು ಇದ್ರು ಇನ್ಸ್ಟಾಗ್ರಾಮ್ದಾಗ, ನೀ ಹಿಂಗೆ ಫಿಲ್ಟರ್ ಆಗಿಲ್ರಿ ಏನೋ ಮಾತಾಡತ್ತಿರು. ಮೂರು ಮಂದಿ ಕೇಳಿ, ರಾಜು ನಾನು ನಿನ್ನ ಇನ್ಸ್ಟಾಗ್ರಾಮ್ದಾಗ ನಿನ್ನ ಫಾಲೋ ಮಾಡೇನು ಲೈಕ್ ಮಾಡೇನು ಅಂದ್ರೆ, ನಾನು ನಿನ್ನ ಫಾಲೋ ಮಾಡ್ತೇನಪ್ಪ, ನಿನ್ನ ಇನ್ಸ್ಟಾಗ್ರಾಮ್ I D ಹೆಸರು ಹೇಳಿನಿ. ಏನು ಹೇಳ್ಬೇಕು ಅವ? ಪಿಂಕಿ ಲವರ್ ಪಿಂಟ್ಯ ಹ್ಞೂ ಆತು ಹೇಳಪ್ಪ. ನೀ ಮತ್ತೊಬ್ಬನ ಕರೆದು ನಿಂದು I D ಹೆಸರೇನು? ಆಂಟಿ ಲವರ್ ಆಕ್ಯಾ. ಮೂರನೇದವನ್ ಕರೆದು ಕೇಳಿ, ನಿನ್ನ I D ಹೆಸರು ತಿಂಡಿದ್ರು ಬಾತ್. ಇವು ಇನ್ಸ್ಟಾಗ್ರಾಮ್ I D ಹೆಸರು ಇಟ್ಟಾರ ನಮ್ಮ ಕಡೆ ಹುಡುಗರು ಜಾಸ್ತಿ. ಬರಗಾಡ ಬ್ಯಾಡ್ರಿ ಮೊಮ್ಮಗೋರ, ಮೊಬೈಲ ಮೀಡಿಯಾ ಭಾಳ ಹೊಲಸೈತಿ, ಒಳ್ಳೇದು ಅಟ್ಟ ತಗೋರಿ ಹತ್ರ ಕೆಟ್ಟದ್ದು ಬಿಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಂದೊಂದು ಫೇವ್ರೇಟ್ ಡೈಲಾಗ್ ಎಲ್ಲ ಹುಡುಗರ ಸಂಬಂಧ ಹೇಳಿಬಿಡ್ತಾನೆ. ಹೇಳೆ ಹೇಳೆ.
ಎಲ್ಲ ಬಿಟ್ಟು ಸುಮ್ಮ ಅದನ್ನು ಇರಾಕ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತಿನು ಬಡಿತಿನ ಅಂದವ್ರ ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸೊಂದ್ ಹೋಗ್ಯಾರ. ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರ್ಸೋದು. ಸೊ ಒಂದು ಜಾನಪದ ಹಾಡು ಮನೆ ಮನೆ ಮಮ್ಮ ಹಂಗ ಹಂಗ ಹಾಡಿ ಹಂಗ ಬಿಟ್ಟಿನಿ, ಕೈ ಬಿಡಬೇಡ ಅಂತೇಳಿ. ಸೊ ಅದೊಂದು ಹಾಡು ನಿಮ್ಮ ಸಂಬಂಧ ಹಾಡಿ ಬಿಡ್ತೀನಿ. ಜಾನಪದ ಹಾಡ್ಲೆ ಹಾಡ್ಲೆ, ವಿಶೇಷವಾಗಿ R C B ಅಭಿಮಾನಿಗಳ ಸಂಬಂಧ ಬರ್ದಿದ್ದ ಹಾಡದ, ಹಾಡಿ ಬಿಡ್ತೀನಿ. ಹಾಂ, ಓಕೆ.